ನಮೋ ಬುದ್ಧಾಯ. ಎಲ್ಲರಿಗೂ ಜೈ ಭೀಮನ ವಂದನೆಗಳು. ಆತ್ಮೀಯ ಪತ್ರಿಕಾ ಬಳಗ ಹಾಗೂ ವಿದ್ಯುನ್ಮಾನ ಮಾಧ್ಯಮದವರಿಗೆ ದೀಪು-ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ವತಿಯಿಂದ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಇವತ್ತಿನ ಈ ಪತ್ರಿಕಾ ಗೋಷ್ಠಿಯನ್ನು ಕರೆದ ಉದ್ದೇಶ, ದೀಪು ದೀಕ್ಷಾ ಸಂಸ್ಥೆಯಿಂದ, ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆಯಿಂದ ಸಾವಿತ್ರಿಬಾಯಿ ಫುಲೆ ಜಯಂತಿ, ಡಿ ಡಿ ಲಯನ್ಸ್, ಈ ಹುನಗುಂದ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನಿಂದ ಏರ್ಪಡಿಸಿದಂಥ ಕ್ರಿಕೆಟ್ ಆಟ ಜೊತೆಗೆ ರಾಷ್ಟ್ರೀಯ ಇದು ರಾಜ್ಯ ಸ್ವಾಮಿ ವಿವೇಕಾನಂದ ಸದ್ಭಾವನಾ ಪ್ರಶಸ್ತಿಯ ಸ್- ಆ, ಪ- ಪಡೆದಂಥ ಸಂದರ್ಭ, ಇವೆಲ್ಲಗಳ ಯಶಸ್ವಿಗೆ ಕಾರಣೀಭೂತರಾದಂಥ ಎಲ್ಲ ಮಹಿಳೆಯರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ದೀಪು ದೀಕ್ಷಾ ಸಂಸ್ಥೆಯಿಂದ ಏರ್ಪಡಿಸಲಾಗಿದೆ. ಈ ಸಂಸ್ಥೆಯ ಕಾರ್ಯಕ್ರಮಕ್ಕೆ ಉದ್ಘಾಟರ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಮತ್ತು ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಇವರು ಬರಲು ಒಪ್ಪಿಕೊಂಡಿದ್ದಾರೆ. ಜೊತೆಗೆ ಈ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಅಶೋಕ್ ಚಲವಾದಿ, ಸಂಸ್ಥಾಪಕ ಅಧ್ಯಕ್ಷರು, ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ರಿಜಿಸ್ಟರ್ ಇಳಕಲ್, ಇವರು ಇವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಜರುಗುತ್ತಲೇ ಇದ್ದು, ಈ ಕಾರ್ಯಕ್ರಮದ ವಿವರಣೆಯನ್ನು, ಪೂರ್ತಿ ವಿವರಣೆಯನ್ನು ಈ ಸಂಸ್ಥೆಯ ಕಾರ್ಯದರ್ಶಿಯಾದಂಥ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ಮುಂದುವರಿಸ್ತಾ ಇದ್ದಾರೆ. ದಯವಿಟ್ಟು ಅದನ್ನು.
ಎಲ್ರಿಗೂ ನಮಸ್ಕಾರಗಳು. ದೀಪು-ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಇಳಕಲ್ ಇದರ ವತಿಯಿಂದ ಅಭಿನಂದನಾ ಮತ್ತು ಗೌರವ ಸತ್ಕಾರ ಸಮಾರಂಭದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ, ಇದೇ ದಿನಾಂಕ ಎಂಟು ಎರಡು ಸಾವಿರದ ಇಪ್ಪತ್ತಾರು, ಸ್ಥಳ ಬೋರಾ ಪ್ಲಾಟು, ಈ ಯೋಗ ಕುಟುಂಬ ಸ್ಥಳದಲ್ಲಿ. ಅದರದ್ದು ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಆ, ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಮತ್ತು ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಇವರು ಆಗಮಿಸುತ್ತಿದ್ದಾರೆ. ಮತ್ತು ಅಧ್ಯಕ್ಷತೆಯನ್ನು, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಪತಿಯವರಾದ ಶ್ರೀ ಅಶೋಕ್ ಚಲವಾದಿ ಅವರು, ಸಂಸ್ಥಾಪಕರು, ಅಧ್ಯಕ್ಷರು ಇವರು ದೀಪು-ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ, ಇವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದಾರೆ ಮತ್ತು ಇವರು ರಾಜ್ಯ ಪ್ರಶಸ್ತಿ ಪುರಸ್ಕೃತರು. ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಾಗಿ ಹದಿನಾಲ್ಕು ತಂಡದ ಮಾಲೀಕರು, ಅಂದರೆ ನಮ್ಮನ್ನು ಹೊರತುಪಡಿಸಿ ಹದಿಮೂರು ತಂಡದ ಮಾಲೀಕರನ್ನು ಆ, ಅವರಿಗೆ ಪ್ರೀತಿಯ ಗೌರವ ಸತ್ಕಾರ ಸಮಾರಂಭವನ್ನು ನಾವು ಏರ್ಪಡಿಸಿದ್ದೀವಿ. ಆ, ಈ ಸೀಸನ್ ಎಂಟರ ಡಿ ಡಿ ಲಯನ್ಸ್ ನಮ್ಮದು ಟೀಮ್ ವಿನ್ ಆಗ್ಯದ. ಅದರದ್ದೊಂದು ಅಭಿನಂದನಾ ಕಾರ್ಯಕ್ರಮ ಆ, ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿವಿ. ಮತ್ತು ಇದ್ರದ್ದು ಇದು ಇದು ಸ್ವಾಗತ ಸಮಿತಿಯಾಗಿ ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರನ್ನು ಆಗಮಿಸುತ್ತಿದ್ದಾರೆ. ಅವ್ರಿಗೂ ಪ್ರೀತಿಯ ಗೌರವ ಸತ್ಕಾರ ಸಮಾರಂಭವನ್ನು ಆ, ಹಮ್ಮಿಕೊಂಡಿದ್ವಿ. ಮತ್ತು ನೃತ್ಯ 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 ನೃತ್ಯನೂ ಇದೆ. ಆಮೇಲೆ ಸಂಗೀತ ಕಾರ್ಯಕ್ರಮವೂ ಇದೆ. ವಿಜಯ್ ಸಿಂಗ್ ಶೆಟ್ಟಿ, ಜೀ ಕನ್ನಡದ ವಾಹಿನಿ, ಡಿ ಡಿ ಇದು final D K D final Vijay Singh Shetty ಅವರು ಅವರು ಆಗಮಿಸುತ್ತಿದ್ದಾರೆ. ಮತ್ತು ಸಂಗೀತ ಕಾರ್ಯಕ್ರಮವನ್ನು ಗಾನ ಗಂಧರ್ವ ಮೆಲೋಡಿಯಸ್ ಕರಡಿ ಅವರು ಬರ್ತಿದ್ದಾರೆ. ಇವರಿಗೆ ಇವರಿಗೆಲ್ಲರಿಗೆ ಪ್ರೀತಿಯ ಸ್ವಾಗತವನ್ನು ನಾನು ಹೇಳ್ತೀನಿ. ಇದೊಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆದರದ ಸ್ವಾಗತ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಪ್ರೀತಿಯ ಆಮಂತ್ರಣವನ್ನು ಈ ಮೂಲಕ ನೀಡ್ತೀನಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೊಂದು ಬಂದು ಇದು ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊತೀನಿ. ನಮಸ್ಕಾರ.
ಸೀಸನ್ ಎಂಟರ ವಿಜಯೋತ್ಸವದ ಅಂಗವಾಗಿ ದೀಪು-ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಇಳಕಲ್ ಇವರ ವತಿಯಿಂದ ಅಭಿನಂದನಾ ಮತ್ತು ಗೌರವ ಸತ್ ಸತ್ಕಾರ ಸಮಾರಂಭ ಇದೇ ಎಂಟನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಏರ್ಪಡಿಸಲಾಗಿದೆ. ಎಲ್ಲ ಕ್ರಿಕೆಟ್ ಪ್ರೇಮಿಗಳು, ಆ, ಎಲ್ಲ ತಂಡದ ಆಟಗಾರರು ಹಾಗೂ ಹಾಗೂ ಎಲ್ಲ ತಂಡದ ಮಾಲೀಕರು ಮತ್ತು ನನ್ನ ಅಣ್ಣ ತಮ್ಮಂದಿರು, ಗುರು ಹಿರಿಯರು ಆ, ಕ್ರಿ- ಮತ್ತು ಕ್ರಿಕೆಟ್ ಅಭಿಮಾನಿಗಳು ಎಲ್ಲರಿಗೂ ಆ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆ, ಯಶಸ್ವಿಗೊಳಿಸಬೇಕೆಂದಾಗಿ ಎಲ್ಲರಲ್ಲಿ ವಿನಂತಿ.
ಎಲ್ಲ ಪತ್ರಕರ್ತರಿಗೆ ನನ್ನ ನಮಸ್ಕಾರ. ಹಾಗೂ ನಮ್ಮ ಕ್ರಿಕೆಟ್ ಟೀಮಿನ ಎಲ್ಲ ಏನು ಹದಿಮೂರು ಟೀಮ್ ಏನು ಅದಾವೆ, ಎಲ್ಲರಿಗೆ ಆಶೀರ್ವಾದ, ನನ್ನ ನಮಸ್ಕಾರ. ಫಸ್ಟ್ ಪರ್ಪಸ್ ಅಂದರೆ, ಇದು ದೀಪು-ದೀಕ್ಷಾ ಕ್ರಿಕೆಟ್ ಆಲ್ರೆಡಿ ನಮ್ಮ ವಿಜಯಾನಂದ ಕಾಶಪ್ಪನವ್ರು, ನಮ್ಮ ಶಾಸಕರು ಇಟ್ಟಿದ್ದ ಎಂಟನೇ ಸಲಿಂದ ಆ ಟೂರ್ನಮೆಂಟ್ನ್ಯಾಗ ನಾವು ಕನಸ್ನ್ಯಾಗ ಸದ್ಯಕ್ಕೆ ಯಾರೂ ಕಂಡಿದ್ದಿಲ್ಲ. ನಾವು ನಮ್ಮ ಜನ, ನಮ್ಮ ಅಶೋಕ್ ಚಲವಾದಿಯವರು ಈ ಟೀಮ್ ಹಾಕ್ತಾರ, ಇಲ್ಲಿ ನಾವು ಈ ರೀತಿಗೆ ಬರ್ತೇವೆ, ಇದು ಒಂದು ಅವ್ರ ಲೈವ್ ಇಟ್ಟು ಕಸಿಂದ ಇಡೀ ನಮ್ಮ ಕರ್ನಾಟಕದಾಗನಾಗ ಅತಿ ಎಲ್ಲರೂ ನೋಡೋಂಥ ಒಂದು ಸುಂದರವಾದ ಆಟ ಆಕೈತೆ ಅನ್ನೋದು ಯಾರೂ ಕನಸಿನಾಗ ಸಹ ಕಂಡಿದ್ದಿಲ್ಲ ನಾವು. ಆ ಕಾಣಲಾರ್ದ ನಾವು ಕುತ್ತಂತರ್ನ ಅವ್ರು ಕರೆಸ್ಕೊಂಡು ನಮ್ಗೊಂದು ಇದು ಆಟಕ್ಕೆ ನಮಗೆ ಪುಸ್ತಕ ಕೊಟ್ಟು ಕಸಿಂದ ನಮ್ಮನ್ನು ಅಲ್ಲಿ ಕರ್ಕೊಂಡ್ಕಿಂದ ಆಟ ಆಡ್ಸಿದಕ್ಕೆ ಫಸ್ಟ್ ನಾ ಏನಾರ ಸಲ್ಬೇಕಂದ್ರೆ ಅಂದ್ರೆ ಅಂದ್ರೆ ನಾವು ಎಲ್ಲ ಥರನೂ ಈ ಟಪ ದೀಪು-ದೀಕ್ಷಾ ಬೆಳಕಿಗೆ ಬರ್ಬೇಕಂದ್ರೆ ಅಂದ್ರೆ ನಮ್ಮ ವಿಜಯಾನಂದ ಕಾಶಪ್ಪನವ್ರ ಕಾರಣ ಅನ್ನೋದಕ್ಕೆ ನನ್ಗೆ ಹೆಮ್ಮೆ ಬರ್ತೈತಿ. ಯಾಕಂದ್ರೆ ಅಂದ್ರೆ ಅಂದ್ರೆ ಈ ಆಟ ನಾವು ಕನಸಿನ ಸದ್ಯಕ್ಕೆ ನಾವು ಹಿಂಗೆ ಬರ್ತೇವೆ ಅನ್ನೋದು ಕಂಡಿದ್ದಿಲ್ಲ. ಎಲ್ಲ ಒಂದು ಕರ್ನಾಟಕ ಜನತೆಗೆ ಇದು ಏನಪ್ಪ ಡಿಸು ದೀಪು ದೀಕ್ಷಾ ಸಂಸ್ಥೆ ಅನ್ನೋದು ಇಡೀ ನಾಡಿಗೆ ಗೊತ್ತಾಗಿಬಿಡ್ತೈತೆ ಅದು. ಅದಕ್ಕೆ ನಾವು ಈಗ ಅವ್ರನ್ನ ಕರೆಸಿ ಕಸಿಂದ ಅವ್ರಿಗೊಂದು ಧನ್ಯವಾದ ಮಾಡಿ, ಅವ್ರಿಗೊಂದು ಸನ್ಮಾನ ಮಾಡಿ ಕಸಿಂದ ನಾವು ಅವ್ರನ್ನ ಅಬ್ಬರು ಮಾಡ್ಕೋತೇವೆ ಅನ್ನೋದು ಒಂದು ಹೇಳಿ ಎರಡು ಮಾತು ಮುಗಿಸ್ತೀವಿ.
ಈ ಎಂಟನೇ ತಾರೀಕಿಗೆ I P L season ಎಂಟರ ನಮ್ಮ ಗೆಲುವಿನ ಸಂಭ್ರಮವನ್ನು ಆಚರಿಸ್ಕೊಳ್ಳೋಕ್ಕೆ ನಮ್ಮ ಟೀಮಿನ ಎಲ್ಲ ಹದಿನಾಲ್ಕು ಟೀಮಿನ ಪ್ಲೇಯರ್ಸು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂದ ಅಂತೇಳಿ ಈ ಕ್ರಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಪ್ರೀತಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರು ಕೂಡ ಬರಕತ್ತಾರ. ಎಲ್ಲರೂ ಬರ್ರಿ, ಇದೊಂದು ಇದೊಂದು ಫಂಕ್ಷನ್ ಯಶಸ್ವಿಗೊಳಿಸಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.